ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಸಪೋರ್ಟ್ ನನ್ನ ಮುಂದಿನ ಒಂದು ಫ್ಯೂಚರಿಗೆ ಒಂದು ಸಪೋರ್ಟ್ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಯಾವುದೇ ಕುಕ್ಕಿಂಗ್ ವ್ಲಾಗನ್ನು ಮಾಡ್ತಾ ಇಲ್ಲ. ಇವತ್ತು ಒಂದು ಚಿಕ್ಕ ಇನ್ಸಿಡೆಂಟ್ ನಮ್ಮ ಮನೆಯಲ್ಲಿ ನಡೆದದನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಅದೇ ರೀತಿ ನಿಮ್ಮ ಮನೆಯಲ್ಲೂ ಕೂಡ ಇಂಥ ಇನ್ಸಿಡೆಂಟ್ ಆಗದಂತೆ ನೀವು ತಡೆದಿಟ್ ತಡೀರಿ ಅಂತಲೇ ಹೇಳ್ತೇನೆ. ಸೊ ಏನಪ್ಪ ನಮ್ಮ ಮನೆಯಲ್ಲಿ ಆದ ಇನ್ಸಿಡೆಂಟ್ ಅಂದರೆ, ನಾನು ಯಾವಾಗಲೂ ಕೆಲಸದಿಂದ ಮನೆಗೆ ಬರುವಾಗ ಈವ್ನಿಂಗ್ ಆಗ್ತದೆ. ಆದರೆ ಇವತ್ತು ನಾನು ಬೇಗ ಬಂದದ್ದು ಯಾಕೆ ಯಾಕೆ ಹೇಳಿದರೆ ನೆಕ್ಸ್ಟ್ ಡೇ ಅಮಾವಾಸ್ಯೆ ಅಂದರೆ ಪಿತೃಪಕ್ಷ, ಗಾಂಧಿ ಜಯಂತಿ ಕೂಡ ಆ ದಿನ. ಅವತ್ತು ನನಗೆ ಒಂದಿಷ್ಟು ಸಾಮಾನುಗಳು ಬೇಕಾದದ್ದು, ಪರ್ಚೇಸಿಂಗ್ ಇದ್ದದ್ದು. ಹಾಗೆ ನನಗಿದೆ ಹೂ, ನನ್ನ ಅಪ್ಪನಿಗೆ ಪೂಜೆ ಇದ್ದದಲ್ಲ, ಹಾಗೆ ಹೂ ಕೂಡ ಬೇಕಾದದ್ದು. ಹಾಗೆ ಮನೆಗೆ ಬಂದಾಗ ಅಮ್ಮನಲ್ಲಿ ಕೇಳಿದೆ. ಅಮ್ಮ ಮನೆಗೆ ಬಂದು ನಮ್ಮ ಮನೆಗೆ ಬಂದು ಹದಿನೈದು ದಿನ ಆಗಿದೆ. ಸೊ ಹಾಗಾಗಿ ಅಮ್ಮ ಹೇಳಿದರು, ಮಕ್ಕಳು ಮನೆಯಲ್ಲಿ ಇಲ್ಲ, ಲೈಬ್ರರಿಗೆ ಹೋಗಿದ್ದಾರೆ, ಸೊ ಹೇಳಿಬಿಟ್ಟು ಇನ್ನೂ ತನಕ ಬಂದಿಲ್ಲ ಅಂತ ಹೇಳಿದರು. ಸೊ ಅಮ್ಮ ಗಾಬರಿಯಲ್ಲಿ ಇದ್ದರು. ಹಾಗೆಯೇ ವೇಟ್ ಮಾಡ್ತಾಯಿದ್ರು, ಮಕ್ಕಳು ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅಂತ ಅಮ್ಮ ವೇಟ್ ಮಾಡ್ತಾಯಿದ್ರು. ಹಾಗೆಯೇ ಅಮ್ಮ ಟೆನ್ಷನಲ್ಲಿದ್ದರು, ಮಗಳು ಬರೋರಷ್ಟರಲ್ಲಿ ಮತ್ತು ಈ ಮಕ್ಕಳು ಎಲ್ಲಿಗೆ ಹೋಗಿದ್ದಾರೆ, ಅಮ್ಮಗೆ ಹಾಗೆ ಅಲ್ಲ ಅಜ್ಜಿಯಂದಿರಿಗೆ. ಸೊ ಹಾಗೆ ನಾನು ಬಂದಾಗ ನನಗನ್ಸಿತ್ತು ಲೈಬ್ರರಿಗೆ ಹೋಗಿರ್ಬೋದು ಅಂತ. ಆದರೂ ಕೂಡ ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ತೇನೆ. ನಾನು ನೇರವಾಗಿ ತೋರಿಸ್ತಾ ಇದ್ದೇನೆ ಮಕ್ಕಳು ಎಲ್ಲಿಗೆ ಹೋಗಿರ್ಬೋದು, ಪಾರ್ಕಿಗೆ ಹೋಗಿದ್ದಾರಾ, ಯಾರೊಂದಿಗೆ ಆದರೂ ಸೇರಿದ್ದಾರಾ, ಅಥವಾ ಲೈಬ್ರರಿಗೆ ಹೋಗಿದ್ದಾರಾ, ಅಥವಾ ಹೇಳಿದ್ದು ಸತ್ಯವೇ ಹೇಳಿ ಹೋಗಿದ್ದಾರಾ, ಎಲ್ಲವನ್ನು ನಾನು ವಿಡಿಯೋ ಮುಖಾಂತರ ಹೇಳ್ತಾ ಹೋಗ್ತೇನೆ. ಬನ್ನಿ. ಇಲ್ಲಿ ಯಾವತ್ತೂ ಮಕ್ಕಳು ಆಟ ಆಡ್ತಾರೆ. ಮೊದಲು ಆಟ ಆಡುವಾಗ ಇಲ್ಲಿ ಬೇರೆ ಬೇರೆ ಮಕ್ಕಳಿರ್ತಾರೆ. ಒಂದೊಂದು ಮಕ್ಕಳ ಮೆಂಟಾಲಿಟಿ ಒಂದು ರೀತಿ ಇರ್ತದೆ. ಯಾಕೆಂದರೆ ನಮ್ಮ ಮಕ್ಕಳಿಗೆ ನಾವು ಹೇಳಿದ್ದನ್ನು ಕೇಳ್ತಾರೆ, ಆದರೆ ಒಂದು ಮಕ್ಕಳು ತುಂಬ ಹಠ ಇರ್ತಾರೆ, ಒಂದು ಮಕ್ಕಳು ಬೇರೆ ಬೇರೆ ಉಪದ್ರದ ಮಕ್ಕಳಿರ್ತಾರೆ, ಇನ್ನೊಂದು ಮೈಂಡ್ ಚೇಂಜ್ ಮಾಡುವ ಮಕ್ಕಳು ಕೂಡ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈಗ ದಸರಾ ಹಾಲಿಡೇಸ್ ಎಲ್ಲ ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ ಇರೋ ಕಾರಣಕ್ಕೋಸ್ಕರ ನಾವು ಮಕ್ಕಳನ್ನು ಚಂದ ರೀತಿಯಲ್ಲಿ ಬೆಳೆಸಬೇಕು. ಹಾಗೆಯೇ ತುಂಬ ಹಿಡಿತದಲ್ಲಿ ಬೆಳೆಸಬಾರ್ದು, ತುಂಬ ಫ್ರೀಯಾಗಿಯೂ ಕೂಡ ಬೆಳೆಸಬಾರ್ದು, ತುಂಬಾ ಒಳ್ಳೆ ರೀತಿ ಸಂಸ್ಕಾರ ಕೊಟ್ಟು ಬೆಳೆಸಬೇಕು. ಯಾಕೆಂದರೆ ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿ ಆಗಬೇಕು ಅನ್ನೋದೇ ಒಂದು ಎಲ್ಲ ಪ್ರತಿ ತಂದೆ ತಾಯಿಯಂದಿರ ಆಶಯ ಕೂಡ ಅದುವೇ. ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ, ನಮ್ಮ ಮುಂದೆನೇ ಸುಳ್ಳು ಹೇಳುವಂಥದ್ದು ಮಾಡ್ತಾರೆ. ಬನ್ನಿ, ನಾನೀಗ ಪಾರ್ಕಲ್ಲಿ ನೋಡಿದೆ ಮಕ್ಕಳು ಇದ್ದಾರಾ ಅಂತ, ಬಟ್ ಅಲ್ಲಿ ಪಾರ್ಕಲ್ಲಿ ನಮ್ಮ ಮಕ್ಕಳು ಇಲ್ಲ. ಸೊ ನಾನೀಗ ಲೈಬ್ರರಿ ಅಂತ ಹೇಳಿದ್ರಲ್ಲ, ಸೊ ಲೈಬ್ರರಿಗೆ ಕರ್ಕೊಂಡು ಹೋಗ್ತಾ ಇದ್ದೆ, ಸಾರಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಮಕ್ಕಳು ಅಲ್ಲಿ ಇದ್ದಾರಾ ಅಂತ. ಸಾಮಾನ್ಯವಾಗಿ ನಾವೇನು ಮಾಡಬೇಕು ಮಕ್ಕಳಿಗೆ ಹೇಳಿದರೆ, ಮಕ್ಕಳಿಗೆ ಆದಷ್ಟು ಓದೋದ್ರ ಬಗ್ಗೆ ತುಂಬ ಹಿಡಿಬಾರ್ದು, ನೀನು ನೂರಕ್ಕೆ ನೂರು ತೆಗೆ ತೆಗಿಬೇಕು ಹಾಗೆಲ್ಲ ಹೇಳಬಾರ್ದು. ಮಕ್ಕಳನ್ನು ಫ್ರೀ ಬಿಡಬೇಕು. ಫ್ರೀ ಅಂದರೆ ತುಂಬಾ ಫ್ರೀ ಬಿಡಬಾರ್ದು. ಸ್ವಲ್ಪ ನಾವು ನಮ್ಮ ಮನಸ್ಸನ್ನು, ನಮ್ಮ ಒಂದು ಮನೆಯ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು, ಆ ರೀತಿ ಬೆಳೆಸಬೇಕು. ಸೊ ಇಲ್ಲಿ ನೋಡ್ಬೋದು, ನಾನು ಕ್ಯಾಮರಾವನ್ನು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ, ಬಟ್ ಮಕ್ಕಳಿಗೆ ಗೊತ್ತಿಲ್ಲ ಇವರು ನಮ್ಮ ಮಕ್ಕಳು ಇಬ್ಬರು. ಮೊದಲನೇ ದೊಡ್ಡವ ಇದ್ದಾನೆ, ಚಿಕ್ಕವ. ನಾನು ಅಲ್ಲಿ ತನಕ ವಿಡಿಯೋ ಮಾಡ್ತಾ ಇದ್ದೇನಲ್ಲ, ಮಕ್ಕಳಿಗೆ ವಿಡಿಯೋ ಮಾಡ್ತಾ ಇರೋದು ಯಾರು ಅಥವಾ ಯಾರು ಅಲ್ಲಿಗೆ ಹೋ ತಲುಪಿದ್ದು ಒಂದು ಸ್ವಲ್ಪನೂ ಕೂಡ ಅವರಿಗೆ ಸೂಚನೆ ಕೂಡ ಸಿಕ್ಕಿಲ್ಲ ನೋಡಿ. ನಾನು ಅಲ್ಲಿ ಅವರ ಹಿಂದೆಯೇ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ ಸ್ವಲ್ಪ, ನಿಮ್ಮ ಮಕ್ಕಳು ಹೀಗೇನಾ ಅಥವಾ ಹೇಳಿ ಹೋಗ್ತಾರಾ ಅಥವಾ ಇನ್ನೆಲ್ಲಿಗೆ ಹೋಗ್ತಾರೆ, ನಮ್ಮ ನಿಮ್ಮ ಮಕ್ಕಳು ಕೂಡ ಹೀಗೇನಾ ಅಂತ. ಸೊ ನೋಡ್ಬೋದು, ನಾನು ಸ್ವಲ್ಪ ತಲೆನ ಟಚ್ ಮಾಡ್ತೇನೆ ಆಯಿತಾ. ಇನ್ನೂ ತನಕ ಅವರಿಗೆ ಗೊತ್ತಾಗಿಲ್ಲ. ಒಂದು ವೇಳೆ ಗೊತ್ತಾಗಿದ್ದಾಗಿದ್ದರೆ ಅವರು ಕ್ಯಾಮರಕ್ಕೆ ಕಾಣಿಸ್ಕೊಳ್ಳೋದಿಲ್ಲ ಆಯಿತಾ. ನಾನು ಹಿಂದಿನಿಂದ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಟಪ್ ಅಂತ ಗೊತ್ತಾಗಲಿಲ್ಲ ಇನ್ನು ತುಂಬ. ಹಾಗೆಯೇ ನೋಡ್ಬೋದು, ಅವನು ದೊಡ್ಡವನು ಯಾವುದೋ ಒಂದು ಬುಕ್ ಓದ್ತಾ ಇದ್ದಾನೆ, ಇವನು ತುಂಬ ಗಂಭೀರವಾಗಿ ಓದ್ತಾ ಇದ್ದ. ಅಂದರೆ ನೋಡುವ ಇನ್ನೊಂದು ವರ್ಲ್ಡ್ ವಾರನ್ನು ಓದ್ತಾ ಇದ್ದಾನೆ. ಅಂದರೆ ಸೋಲ್ಜರ್ಸ್ ಎಲ್ಲ ಹೇಗೆ ಮಾಡ್ತಾರೆ ಅವೆಲ್ಲ ಸ್ಟೋರಿ ಈ ಬುಕ್ಕಲ್ಲಿದೆ. ಅವನು ಈ ಬುಕ್ಕನ್ನು ತೆಗೆದುಕೊಂಡು ಓದ್ತಾ ಇದ್ದಾನೆ. ದೊಡ್ಡವನು ಬಂದು ಅವನಿಗೆ ಇಷ್ಟವಾದ ಬುಕ್ಕನ್ನು ಎಕ್ಸ್ಚೇಂಜ್ ಮಾಡಿ ಓದ್ತಾನೆ. ನಾನಿಲ್ಲಿ ಹೇಳೋದು, ನಿಮ್ಮ ಮಕ್ಕಳು ಕೂಡ ಲೈಬ್ರರಿಗೆ ಹೋಗಿ ಓದಬೇಕು ಅನ್ನುವಂಥದ್ದೇನಿಲ್ಲ. ಮಕ್ಕಳು ನಮ್ಮ ಮ ಕೆಲವೊಂದು ಮಕ್ಕಳು ಇಷ್ಟಪಡೋದಿಲ್ಲ ಬುಕ್ ಓದೋದು, ಶಾಲೆಯ ಬುಕ್ಕನ್ನೇ ಓದಲಿಕ್ಕೆ ಇಷ್ಟಪಡೋದಿಲ್ಲ ಅನ್ನುವಂಥದ್ದು ಕ್ವಶನ್ ಇರ್ಬೋದು. ಸೊ ಸಾಮಾನ್ಯವಾಗಿ ಮಕ್ಕಳು ಹಾಗೆಯೇ, ನಾವು ಏನು ಮಾಡ್ತೇವೆ ನಮ್ಮ ಮಕ್ಕಳು ಅದನ್ನೇ ಕಲಿತಾರೆ. ನಾನು ಒಂದು ಪಾಯಿಂಟ್ ಮೊದಲನೇದಾಗಿ ಹೇಳೋದು, ನಾವು ಏನು ಮಾಡ್ತೇವೆ ನಮ್ಮ ಮಕ್ಕಳು ಅದನ್ನೇ ಕಲಿತಾರೆ. ನಾವು ತುಂಬ ಹೊತ್ತು ಮೊಬೈಲ್ ಹಿಡ್ಕೊಂಡು ನಾವು ಟೈಮ್ ಪಾಸ್ ಮಾಡಿದರೆ ನಮ್ಮ ಮಕ್ಕಳು ಅದನ್ನೇ ನೋಡ್ಕೊಂಡು ನೋಡ್ಕೊಂಡು ಮತ್ತೆ ಮುಂದೆ ಅದನ್ನೇ ಮಾಡ್ತಾರೆ. ನಾವು ಪುಸ್ತಕವನ್ನು ತಲೆಬಾಗಿಸಿ ಓದಿದರೆ ಅವರು ಮಕ್ಕಳು ಕೂಡ ತಲೆಬಾಗಿಸಿ ಓದಿ ಮುಂದೆ ಒಂದು ಸಮಯದಲ್ಲಿ ತಲೆ ಎತ್ತಿ ನಡೆ ನಡೆದುಕೊಳ್ತಾರೆ ಸಮಾಜದಲ್ಲಿ. ಸೊ ನಾವು ಹೇಗೆ ಇರ್ತೇವೆ ಅದರ ಮೇಲೆ ನಮ್ಮ ಮಕ್ಕಳ ಭವಿಷ್ಯ ಡಿಪೆಂಡ್ ಆಗಿರುವಂಥದ್ದು. ಸೊ ನಾವು ಆದಷ್ಟು ಮಕ್ಕಳ ಹೇಗೆ ಮಾತನಾಡ್ತಾರೆ, ಅವರು ನಮ್ಮೊಂದಿಗೆ ಹೇಗೆ ಇದ್ದಾರೆ, ನಮಗೆ ಗೌರವ ಕೊಡ್ತಾರೆ, ಎಲ್ಲವನ್ನ ನಾವು ಮಕ್ಕಳನ್ನು ಒಂದು ಅವರ ಮಾತನಾಡುವ ಶೈಲಿಯಲ್ಲಿ ನಾವು ತಿಳ್ಕೊಳ್ಬೋದು. ಅದೇ ರೀತಿ ಮೊದಲು ತಂದೆ ತಾಯಿಗೆ ಪ್ರತಿಯೊಂದು ಮಕ್ಕಳು ಕೂಡ ಗೌರವ ಕೊಡುವುದನ್ನು, ಹಾಗೆಯೇ ತಂದೆ ತಾಯಿನೂ ಕೂಡ ಹೇಳಬೇಕು, ತನ್ನ ಗೌರವದಿಂದ ನಡ್ಕೊಳ್ಳುವ ಹಾಗೆ ನಾವು ಕೂಡ ನಡ್ಕೊಳ್ಬೇಕು. ಸೊ ನಾನು ಮಕ್ಕಳಿಗೆ ಹೇಳಿದ್ದೆ, ನನಗೆ ಪರ್ಚೇಸಿಂಗ್ ಏನು ಹೇಳಿದ್ದೆಲ್ಲ ಬರಲಿಕ್ಕೆ ಹೇಳಿದೆ, ಬರಲೇ ಇಲ್ಲ. ಅದರಲ್ಲಿ ದೊಡ್ಡವನು ಬಂದದ್ದು, ನಾನು ಕರೆದುಕೊಂಡು ಬಂದೆ, ನಾನು ಒಬ್ಬಳೇ ಹೋಗ್ಬೇಕಂತ. ಸೊ ಮತ್ತು ಮಳೆಯ ಸ್ವಲ್ಪ ವೆದರ್ ಕೂಡ ಚೇಂಜ್ ಆಗಿತ್ತು, ಮಳೆ ಬರುವ ಹಾಗೆ ಇತ್ತು. ಹಾಗೆ ಅಮ್ಮ ಹೇಳಿದರು, ಚಿಕ್ಕವ ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು ಬರ್ತೇನೆ ಅಂತ ಹೇಳಿದ್ರು. ಅವನಿಗೆ ಇನ್ನೂ ಒಂದು ಬುಕ್ ಓದಲಿಕ್ಕೆ ಉಂಟಂತೆ. ಹಾಗೆ ನಾನು ನನಗೆ ಮನೆ ಹತ್ತಿರವೇ ರೋಡ್ ಆಚೆ, ನಿಮಗೆ ಈ ಪ್ಲೇಸ್ ಎಲ್ಲ ಗೊತ್ತಿರ್ಬೋದು ವಿಡಿಯೋ ನೋಡಿದವರಿಗೆ. ಸೊ ಅಲ್ಲಿ ಹೂ ಇದೆ, ನಿಮಗೆ ನೋಡಿರ್ಬೋದು, ಒಂದು ಕಾರು ನಿಂತಿದೆಲ್ಲ, ಅಲ್ಲಿ ಹೂ ಇದೆ. ಬಟ್ ತೆಗೆದುಕೊಳ್ತೇನೆ, ಅಲ್ಲಿ ನನಗೆ ಏನೆಲ್ಲ ಹೂ ಉಂಟು ಅದನ್ನೆಲ್ಲ ತೆಗೆದುಕೊಳ್ತೇನೆ. ಸೊ ನಾನು ಹೇಳೋದು ಒಂದೇ, ಮಕ್ಕಳನ್ನು ಆದಷ್ಟು ನಾವು ಹತ್ತಿರದಿಂದ ಗಮನಿಸಬೇಕು. ಮಕ್ಕಳು ಮಕ್ಕಳ ಕೈಯಲ್ಲಿ ದುಡ್ಡಿರ್ತದ ಅಥವಾ ಮಕ್ಕಳು ಸುಳ್ಳು ಹೇಳ್ತಾರಾ, ಮಕ್ಕಳು ನಮ್ಮೊಂದಿಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ನಮ್ಮೊಂದಿಗೆ ಹೇಗೆ ಬೇ ಅಂದರೆ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲವನ್ನು ನೋಡಬೇಕು. ಈಗಿನ ಮಕ್ಕಳು ತಂದೆ ತಾಯಿ ದುಡ್ಡಿದ್ದ ಸ್ವಲ್ಪ ಇದೆ ಅನ್ನುವಂಥದ್ರೆ ತುಂಬ ಶೋ ಮಾಡ್ತಾರೆ. ಅವೆಲ್ಲ ಬೇಕಾಗಲಿಲ್ಲ ನನ್ನ ಅನಿಸಿಕೆ. ಮಕ್ಕಳನ್ನು ನಮ್ಮ ಒಂದು ಹಿಡಿತದಲ್ಲಿಯೂ ಅಂತಲ್ಲ, ನಮ್ಮ ಒಂದು ಕಷ್ಟ ಸುಖ, ನಮ್ಮ ಒಂದು ನಾವೇನು ಕಷ್ಟಪಡ್ತೇವೆ. ಏಕೆಂದರೆ ಇವಾಗ ಪ್ರತಿ ತಂದೆ ತಾಯಿಯು ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ಮನೆಗೆ ಹೋಗಿ ಕೆಲಸ ಮಾಡಿಯೇ ಬರುವಂಥ ತಂದೆ ತಾಯಂದಿರಲ್ವ? ಹೌದು, ಮಕ್ಕಳನ್ನು ಬಿಟ್ಟು ಹೋಗ್ತಾರೆ, ನಂಬಿಕೆಯಿಂದ ಬಿಟ್ಟು ಹೋಗ್ತಾರೆ. ನಾವು ನಮ್ಮ ಮಕ್ಕಳು ಒಳ್ಳೆಯವರು ಇರ್ಬೋದು, ಆದರೆ ನಮಗೆ ಮಕ್ಕಳ ಜೊತೆಯಲ್ಲಿ ಬೆರೆಯುವ ಮಕ್ಕಳು ಹೇಗಿರ್ತಾರಂತ ಗೊತ್ತಾಗೋದಿಲ್ಲ. ಸೊ ಹಾಗೆ ಮಕ್ಕಳ ಸುತ್ತಮುತ್ತ ಇರುವ ಸ್ನೇಹಿತರನ್ನು ನೋಡ್ಕೊಳ್ಳಿ. ಹಾಗೆ ಅದೇ ರೀತಿ ಹೆಣ್ಣು ಮಕ್ಕಳಾದರೆ ಹೆಣ್ಣು ಮಕ್ಕಳು ಹೊರಗೆ ಹೋಗುವಾಗ ಅವರನ್ನು ನಾವು ಅತಿಯಾಗಿ ಸ್ನೇಹಿತರಾಗಿ ನಾವು ಮಕ್ಕಳೊಂದಿಗೆ ಬೆರೆತಾಗ ಅವರು ಎಲ್ಲವನ್ನು ನಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾರೆ. ಹಾಗೆಯೇ ನಾನು ಇವಾಗ ನಾನು ತೋರಿಸಿದ ಪ್ರಕಾರ ನಮ್ಮ ಮಕ್ಕಳು, ನಾನು ಎಷ್ಟು ಹೇಳ್ತೇನೆ, ಮಕ್ಕಳೊಂದಿಗೆ ಮಿಂಗಲಾಗಿ ಮಾತನಾಡಿ, ಕಮ್ಯುನಿಕೇಷನ್ ಇರಬೇಕು, ಒಂದು ಒಬ್ರಿಗೊಬ್ರಿಗೂ ಮಾತನಾಡ್ಕೊಳ್ಳಿ ಅಂತ. ಅವರು ಮೊದಲು ಲೈಬ್ರರಿಗೆ ಬಂದಾಗ ನಿದ್ರೆ ಮಾಡ್ತಾಯಿದ್ರು, ಎರಡನೇ ಬಾರಿ ಕರ್ಕೊಂಡು ಬಂದಾಗೂ ನಿದ್ರೆ ಮಾಡ್ತಾಯಿದ್ರು ಬುಕ್ಸ್ ನೋಡುವಾಗ. ಮೂರನೇ ಬಾರಿ ಅವರೇ ಎದ್ದು ಬು ಪುಸ್ತಕನ ಆಧಾರ ಕಾರ್ಡ್ ತೆಗೆದುಕೊಂಡು ಅವರೇ ಅವರಿಗೆ ಇಷ್ಟವಾದ ಬುಕ್ಕನ್ನು ತೆಗೆದುಕೊಂಡು ಬರಲಿಕ್ಕೆ ಶುರು ಮಾಡಿದರು. ಸೊ ನಾನು ಹೇಳೋದು, ಬುಕ್ಸನ್ನು ಶಾಲೆಯ ಪುಸ್ತಕದ ಜೊತೆಗೆ ಅವ್ರಿಗೆ ಈ ಗಾಗ ನಿಮಗೆ ಲೈಬ್ರರಿ ನಿಯರ್ ಇಲ್ಲಪ್ಪ ಅನ್ನುವಂಥದ್ದಾದರೆ, ನಮಗೆ ಲೈಬ್ರರಿಗೆ ಒಂದು ಸಲ ಜಾಯ್ನ್ ಆದರೆ ಸಾಕು, ಮೆಂಬರ್ ಆದರೆ ಸಾಕು, ನಮಗೆ ಬುಕ್ ಕೊಡ್ತಾರೆ. ಅದನ್ನು ಮನೆಗೆ ತಂದು ಮಧ್ಯೆ ಮಧ್ಯದಲ್ಲಿ ಒಂದೊಂದು ಪೇಜ್ ಓದಿದರೆ ಸಾಕು. ಅಂದರೆ ಮಕ್ಕಳ ಮನಸ್ಥಿತಿ ಚೇಂಜ್ ಆಗ್ತದೆ, ಒಳ್ಳೆಯ ಒಂದು ಪಾಸಿಟಿವ್ ಆಗಿ ಇರ್ತಾರೆ ಅನ್ನೋದೇ ಇವತ್ತಿನ ಒಂದು ಸಂಚಿಕೆ. ಇವತ್ತಿನ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಹಾಗೆಯೇ ಇನ್ನು ದಸರಾ ಹಾಲಿಡೇಸು, ಒಂದಿಷ್ಟು ತಂದೆ ತಾಯಂದಿರು ಮಕ್ಕಳನ್ನು ಈ ರಜೆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆಲ್ಲ ಸುತ್ತಾಡಿಸ್ಲಿಕ್ಕೆ ಕರೆದುಕೊಂಡೋದ್ರೆ, ಇನ್ನೊಂದಿಷ್ಟು ತಂದೆ ತಾಯಂದಿರು ಪಾಪ ಅವರು ದುಡಿಮೆಗಾಗಿ ಹೋಗ್ತಾರೆ, ಅಂದರೆ ಅವರು ಹೊಟ್ಟೆಪಾಡಿಗೆ ಹೋಗ್ತಾರೆ. ಇನ್ನಿಷ್ಟು ಮಕ್ಕಳ ಫ್ಯೂಚರಿಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ದುಡಿತಾರೆ. ಸೊ ಒಂದಿಷ್ಟು ಮಕ್ಕಳನ್ನು ನೀವು ನೋಡ್ಬೋದು, ಇಲ್ಲಿ ಹೊಡೆದಾಡ್ಕೊಳ್ತಾ ಇದ್ದಾರೆ ನೋಡಿ. ಈ ಥರ ಮಕ್ಕಳು ಮಾತನಾಡ್ತಾ ಮಾತನಾಡ್ತಾ ಅವರು ಬೀಚಿಗೆ ಹೋಗೋ ಸಂದರ್ಭ ಇರ್ತವೆ, ನೀರಿಗೆ ಈಜಲಿಕ್ಕೆ ಹೋಗುವ ಒಂದೊಂದು ಮಕ್ಕಳ ಒಂದು ಮೈಂಡ್ಸೆಟ್ಟು ಬೇರೆ ಬೇರೆ ಇರ್ತವೆ. ಸೊ ಆದಷ್ಟು ನಿಮ್ಮ ಮಕ್ಕಳು ಮನೆ, ನೀವು ಕೆಲಸದಿಂದ ಮನೆಗೆ ಬಂದಾಗ ನಿಮ್ಮ ಮಕ್ಕಳನ್ನು ಗಮನಿಸಿ. ಮಕ್ಕಳು ನಿಮ್ಮೊಂದಿಗೆ ಏನು ಮಾತನಾಡ್ತಾರೆ, ಏನು ಮಾತನಾಡಲಿಕ್ಕೆ ಇಷ್ಟಪಡ್ತಾರೆ, ನೀವು ಹೇಗೆ ಅವರನ್ನು ರಿಸೀವ್ ಮಾಡ್ತೀರಾ, ಅವರು ನಮ್ಮನ್ನು ಹಾಗೆ ರಿಸೀವ್ ಮಾಡ್ತಾರೆ. ಅಷ್ಟೇ ಇಲ್ಲಿ ಇರುವಂಥದ್ದು ವಿಷಯ. ಆದಷ್ಟು ನಾವು ಮಕ್ಕಳಿಗೆ ಗೌರವ ಕೊಡುವ, ಮಕ್ಕಳು ನಮಗೆ ಗೌರವ ಕೊಡ್ತಾರೆ. ಅದೇ ರೀತಿ ಮಕ್ಕಳಿಗೆ ನಮ್ಮ ಒಂದು ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳೋ ಹಾಗೆ ನಾವು ಬೆಳೆಸಬೇಕಾಗ್ತದೆ. ಆಗ ಮಕ್ಕಳು ದಾರಿ ತಪ್ಪೋದಿಲ್ಲ. ಅದ್ರ ಜೊತೆಗೆ ಮಕ್ಕಳಲ್ಲಿ ಇರುವ ಒಂದು ಸ್ನೇಹಿತರ ಬಗ್ಗೆ ಗಮನಿಸ್ತಾ ಇರಬೇಕು, ಮಕ್ಕಳ ಮಾತಿನ ಬಗ್ಗೆ ಗಮನಿಸಬೇಕು. ಪ್ರತಿ ತಂದೆ ತಾಯಂದಿರಿಗೂ ಸಾಮಾನ್ಯವಾಗಿರುವಂಥದ್ದು, ನಮ್ಮ ಮಕ್ಕಳು ದೊಡ್ಡ ವ್ಯಕ್ತಿ ಆಗದಿದ್ರೂ ಪರವಾಗಿಲ್ಲ, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಆಗಬೇಕನ್ನುವಂಥದ್ದು ಒಂದು ಉದ್ದೇಶ ಇರ್ತವೆ. ಸೊ ಅದೇ ರೀತಿ ಒಂದು ಉತ್ತಮ ಒಂದು ವ್ಯಕ್ತಿ ಆಗಬೇಕು ಹೇಳಿದ್ರೆ ಆದಷ್ಟು ಬೇರೆ ಬೇರೆ ಸ್ನೇಹಿತರ ಜೊತೆಗೆ ಬೇರೆ ಬೇರೆ ಒಂದು ಬ್ಯಾಡ್ ಹ್ಯಾಬಿಟನ್ನು ಕಲಿಯೋ ಬದಲು ಒಂದು ಅವ್ರಿಗೆ ಒಳ್ಳೆಯ ಅಭ್ಯಾಸ ಅಂದರೆ ಪುಸ್ತಕಗಳನ್ನು ಓದುವಂಥದ್ದು. ಶಾಲೆಯ ಪುಸ್ತಕಗಳ ಜೊತೆಗೆ ಬೇರೆ ಪುಸ್ತಕಗಳನ್ನು ಓದಿಸೋದನ್ನು ಕಲಿಸಿ. ಆದಷ್ಟು ಅವರಿಗೆ ತುಂಬ ಒಳ್ಳೆ ಅಂದರೆ ಮನಸ್ಸಿನಲ್ಲಿ ಒಳ್ಳೆಯ ಪಾಸಿಟಿವ್ ಯೋಚನೆಗಳು ಬರ್ತದೆ ಅಂತಲೇ ಹೇಳ್ತೇನೆ. ಅದೇ ರೀತಿ ಮಸ್ತ್ ಮಕ್ಕಳು ಬೇರೆ ಬೇರೆ ಪುಸ್ತಕಗಳು ಓದಬೇಕು ಅಂದಾಗ ನಾವು ಅದೇ ರೀತಿ ಆ ಫಾಲೋ ಮಾಡಬೇಕಾಗ್ತದೆ. ನಾವು ತಲೆಬಾಗಿ ಮಕ್ಕಳ ಮುಂದೆ ಪುಸ್ತಕವನ್ನು ಓದಿದಾಗ ನಮ್ಮ ಮಕ್ಕಳು ತಲೆಬಾಗಿ ಮಕ್ಕಳ ಪುಸ್ತಕ ಅಂದರೆ ಪುಸ್ತಕವನ್ನು ಓದ್ತಾರೆ. ಆಗ ಒಂದು ಸಮಾಜದಲ್ಲಿ ತಲೆ ಎತ್ತಿ ನಡೆಯೋದಕ್ಕೆ ಸಾಧ್ಯ ಆಗ್ತದೆ. ಸೊ ಇದೇ ಇವತ್ತಿನ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಷ್ಟೇ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.